ವೀಕ್ಷಕರೇ, ರಾಖಿ ಹಬ್ಬ ಬಂತಲ್ವಾ? ರಾಖಿ ಹಬ್ಬ ಅಂತಂದ್ರೆ ಈ ವರ್ಷ ಯಾವ ದಿನ ರಾಖಿ ಹಬ್ಬ ಇದೆ, ಜೊತೆಗೆ ಯಾವ ಸಮಯದಲ್ಲಿ ರಾಖಿಯನ್ನ ಕಟ್ಟಬೇಕು, ಯಾವ ಸಮಯದಲ್ಲಿ ಕಟ್ಟಲೇಬಾರದು ಮತ್ತು ಯಾವ ದಾರದ ರಾಖಿ ಕಟ್ಟಲೇಬಾರದು, ಮತ್ತೆ ಎಂತಹ ರಾಖಿಗಳನ್ನ ಈ ತರದ ರಾಖಿಗಳನ್ನ ಮೊದಲೇ ಕಟ್ಟಲೇಬಾರದು. ಕಟ್ಟಿದ್ರೆ ಅನೇಕ ರೀತಿಯಲ್ಲಿ ಸಮಸ್ಯೆಗಳು ಆಗುತ್ತೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕು. ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಯಾವ ಸಮಯ ಅಂದ್ರೆ ಈ ಒಂದು ತಿಂಗಳಲ್ಲಿ ಏನು ರಕ್ಷಾಬಂಧನ ಬರುತ್ತೆ, ಯಾವ ಸಮಯದಲ್ಲಿ ಕಟ್ಟಬೇಕು, ಎಂಥ ರಾಖಿಗಳನ್ನ ಕಟ್ಟಬೇಕು, ಇಂಥ ರಾಖಿಗಳನ್ನ ಕಟ್ಟಲೇಬಾರದು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾಗಿರುವಂತಹ ವಿಡಿಯೋ ಇದು. ನೀವು ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು, ಇದರ ಅರ್ಥವೂ ತಿಳ್ಕೊತೀರ ತಾವು ಈ ವಿಡಿಯೋದಲ್ಲಿ. ಬಹಳ ಮುಖ್ಯವಾಗಿದ್ದು ವಿಡಿಯೋ ಸ್ಟಾರ್ಟ್ ಮಾಡೋಣ ವೀಕ್ಷಕರೇ. ಮೊದಲಿಗೆ ಈ ರಕ್ಷಾಬಂಧನ ಅನ್ನುವಂಥದ್ದು ನೋಡಿ, ಕೇವಲ ಇದು ಹಬ್ಬ ಅಲ್ಲ, ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೇಬೇಕಾಗುತ್ತೆ. ಇದು ಸಹೋದರ ಸಹೋದರಿಯರ ನಡುವಿನ ಪವಿತ್ರವಾಗಿರುವಂತಹ ಪ್ರೀತಿಯ ರಕ್ಷಣೆಯ ಸಂಬಂಧವನ್ನ ಸಾಂಕೇತಿಕವಾಗಿರ್ತಕ್ಕಂಥದ್ದು ಈ ರಕ್ಷಾಬಂಧನ. ರಾಖಿ ಕಟ್ಟುವುದರ ಹಿಂದಿನ ಕಾರಣಗಳು ಮತ್ತು ಮಹತ್ವ ನೋಡೋದಾದ್ರೆ ನೋಡಿ, ರಕ್ಷಾಬಂಧನ ಎಂಬ ಪದವು, ರಕ್ಷಾ ಅಂದ್ರೆ ರಕ್ಷಣೆ ಹಾಗೂ ಬಂಧನ ಅಂತಂದ್ರೆ ಬಂಧು ಅಥವಾ ಸಂಬಂಧ ಅಂತ ಅರ್ಥ ಎಂಬ ಎರಡು ಪದಗಳಿಂದ ಕೂಡಿರ್ತಕ್ಕಂತಹ ಈ ರಕ್ಷಾಬಂಧನ, ಸಹೋದರಿ ತನ್ನ ಸಹೋದರನ ಕೈಗೆ ರಾಖಿಯನ್ನ ಕಟ್ಟಿದಾಗ ಅದು ಅವನ ದೀರ್ಘಾಯುಷ್ಯ ಅಥವಾ ಆರೋಗ್ಯ ಅಥವಾ ಯಶಸ್ಸನ್ನ ಕೊಡುವಂತಹ ಪ್ರಾರ್ಥನೆಯ ಸಂಕೇತವಾಗಿರುವಂಥದ್ದು. ರಾಖಿಯ ಒಂದು ರಕ್ಷಣಾ ಕವಚವಾಗಿ ಮಾಡುವಂಥದ್ದು ಎಂದು ನಂಬಲಾಗಿರುವಂಥದ್ದು. ಮತ್ತು ಇದಕ್ಕೆ ಪ್ರತಿಯಾಗಿ ಸಹೋದರ ತನ್ನ ಸಹೋದರಿಯನ್ನ ಯಾವುದೇ ಕಷ್ಟ ಅಥವಾ ಅಪಾಯದಿಂದ ರಕ್ಷಿಸುವ ಭರವಸೆಯನ್ನ ನೀಡ್ತಕ್ಕಂಥದ್ದು. ಇದರ ಇತಿಹಾಸವನ್ನ ನಾವು ಸ್ವಲ್ಪ ನೋಡಬೇಕಾಗುತ್ತೆ. ಪೌರಾಣಿಕ ಹಿನ್ನೆಲೆಯಲ್ಲಿ ರಕ್ಷಾಬಂಧನಕ್ಕೆ ಸಂಬಂಧಿಸಿರ್ತಕ್ಕಂಥ ಅನೇಕ ಐತಿಹಾಸಿಕ ಕಥೆಗಳಿರುವಂಥದ್ದು. ಚುಟುಕಾಗಿ ಹೇಳೋದಾದ್ರೆ, ದ್ರೌಪದಿ ಮತ್ತು ಶ್ರೀಕೃಷ್ಣ. ಮಹಾಭಾರತ ಕಥೆಯ ಪ್ರಕಾರ ಶ್ರೀಕೃಷ್ಣನ ಬೆರಳಿಗೆ ಗಾಯವಾದಾಗ ದ್ರೌಪದಿ ತನ್ನ ಸೀರೆಯ ತುಂಡನ್ನು ಹರಿದು ಗಾಯದ ಸುತ್ತಲೂ ಕಟ್ಟಿರ್ತಕ್ಕಂಥದ್ದು. ಇದರಿಂದ ಸಂತುಷ್ಟನಾದ ಶ್ರೀಕೃಷ್ಣ ದ್ರೌಪದಿಯನ್ನ ಸದಾ ರಕ್ಷಿಸುವುದಾಗಿ ಭರವಸೆಯನ್ನ ನೀಡತಕ್ಕಂಥದ್ದು. ಆ ಸೀರೆಯ ತುಂಡು ರಾಖಿಯ ಸಂಕೇತವಾಯಿತು. ಇಂತಹ ವಿಶೇಷವಾಗಿರ್ತಕ್ಕಂಥ ಕಥೆಯನ್ನು ಹೊಂದಿರುವಂಥದ್ದು ನೋಡಿ. ಭಾವನಾತ್ಮಕ ಮತ್ತು ಈ ಬಾಂಧವ್ಯದ ಆಚರಣೆ ರಾಖಿ ಕಟ್ಟುವಂತಹ ಸಹೋದರ ಸಹೋದರಿಯರ ನಡುವಿನ ಸಂಬಂಧವನ್ನ ಬಲಪಡಿಸತಕ್ಕಂಥದ್ದು. ಈ ಹಬ್ಬದ ದಿನದಂದು ದೂರದಲ್ಲಿರುವಂತಹ ಸಹೋದರಿಯರು ತಮ್ಮ ಸಹೋದರರು ರಾಖಿ ಕಟ್ಟಲಿಕ್ಕೆ ಒಟ್ಟಾಗುವಂಥದ್ದು, ಒಂದು ಹಳೆಯ ನೆನಪುಗಳನ್ನು ಹಂಚಿಕೊಳ್ತಕ್ಕಂತಹ ಒಂದು ಪವಿತ್ರವಾದ ಬಂಧನ. ಇದು ಕೇವಲ ಒಂದು ಆಚರಣೆಯಲ್ಲ, ಬದಲಾಗಿ ಪರಸ್ಪರರ ಮೇಲಿರ್ತಕ್ಕಂಥ ಗೌರವ ಮತ್ತು ಪ್ರೀತಿಯ ಜವಾಬ್ದಾರಿಯನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ಸುಂದರ ಸಂದರ್ಭ ಆಗಿರ್ತಕ್ಕಂಥದ್ದು. ರಾಖಿ ಕಟ್ಟುವ ಮೂಲಕ ಸಹೋದರಿ ತನ್ನ ಸಹೋದರನ ಯೋಗಕ್ಷೇಮವನ್ನ ಬಯಸ್ತಕ್ಕಂಥದ್ದು ಮತ್ತು ಸಹೋದರ ತನ್ನ ಪ್ರೀತಿಯ ಉಡುಗೊರೆಯನ್ನ ನೀಡುವ ಮೂಲಕ ಆ ಸಂಬಂಧಕ್ಕೆ ಕೃತಜ್ಞತೆಯನ್ನ ಸಲ್ಲಿಸ್ತಕ್ಕಂಥದ್ದು ಈ ರಾಖಿಯ ಹಿಂದಿನ ಉದ್ದೇಶ ಆಗಿರ್ತಕ್ಕಂಥದ್ದು. ಇನ್ನು ವಿಷಯಕ್ಕೆ ಬರೋಣ. ಈ ಒಂದು ವಿಡಿಯೋದಲ್ಲಿ ನೀವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ಯಾವ ತರಹದ ರಾಖಿ ಕಟ್ಟಲೇಬಾರದು, ಯಾವ ಸಮಯದಲ್ಲಿ ಕಟ್ಟಬಾರದು ಅನ್ನುವಂಥದ್ರ ಬಗ್ಗೆ ಈ ಒಂದು ವಿಡಿಯೋದ ಮೂಲ ವಿಚಾರ ಇರತಕ್ಕಂಥದ್ದು. ಹಾಗಾಗಿ ಈ ವಿಡಿಯೋದ ವಿಚಾರಗಳನ್ನ ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡೋಣ. ಆದ್ರೆ ವಿಡಿಯೋದಲ್ಲಿ ಮುಂದುವರಿಯೋದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ, ನಿಮ್ಗೆ ತುಂಬಾ ಮುಖ್ಯವಾಗಿರ್ತಕ್ಕಂಥ ವಿಡಿಯೋ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಎರಡನೇ ವಿಧಾನ, ನೀವು ಇರುವ ವಿಳಾಸಕ್ಕೆ ನಿಮ್ಮ ಸಂಪೂರ್ಣ ಜಾತಕವನ್ನು ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ನ ಮೂಲಕ ಕಳುಹಿಸಲಾಗುತ್ತದೆ. ಇದರ ಬೆಲೆ 1499 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 999 ರೂಪಾಯಿಗಳಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಈ ಜನ್ಮ ಜಾತಕ ಫಲ ಸಂಪೂರ್ಣವಾದ 80ರಿಂದ 100 ಪುಟಗಳ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ವೀಕ್ಷಕರೇ, ಈ ರಕ್ಷಾ ಬಂಧನ ಅನ್ನುವಂಥದ್ದು ಸಹೋದರ ಸಹೋದರಿಯರ ಪ್ರೀತಿ ಮತ್ತು ರಕ್ಷಣೆಯ ಸಂಕೇತವಾಗಿ ಆಚರಿಸಲಾಗ್ತಕ್ಕಂಥದ್ದು. ರಾಖಿ ಕಟ್ಟುವಾಗ ಕೆಲವು ವಿಚಾರಗಳನ್ನ ಗಮನದಲ್ಲಿಟ್ಕೋಬೇಕಾಗತ್ತೆ. ಅದು ಸಂಪ್ರದಾಯವಾಗಿರುವಂಥದ್ದು ಕೂಡ ನಿಮ್ಮ ಗಮನದಲ್ಲಿರಲಿ. ಇನ್ನು ಯಾವ ಸಮಯದಲ್ಲಿ ರಾಖಿ ಕಟ್ಟಬಾರದು? ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ರಕ್ಷಾ ಬಂಧನದಂದು ಭದ್ರಾ ಕಾಲದಲ್ಲಿ ಕಟ್ಟಬಾರದು. ನೋಡಿ, ಭದ್ರಾ ಕಾಲವನ್ನ ಅಶುಭವೆಂದು ಪರಿಗಣಿಸಲಾಗ್ತಕ್ಕಂಥದ್ದು ಮತ್ತು ಈ ಸಮಯದಲ್ಲಿ ಶುಭ ಕಾರ್ಯಗಳನ್ನ ಮಾಡಕೂಡದು, ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ರಾಖಿ ಕಟ್ಟುವ ಮೊದಲು ಶುಭ ಮುಹೂರ್ತವನ್ನ ತಿಳಿದುಕೊಳ್ಳಬೇಕಾಗತ್ತೆ. ಆ ಶುಭ ಮುಹೂರ್ತ ಯಾವ್ದು ಅನ್ನುವಂಥದ್ದು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಯಾವ ರಾಖಿ ಕಟ್ಟಬಾರದು, ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಯಾವ ರಾಖಿ ಕಟ್ಟಬಾರದು? ಸಂಪ್ರದಾಯದ ಪ್ರಕಾರ ಕೆಲವು ಬಗೆಯ ರಾಖಿಗಳನ್ನ ಕಟ್ಟಬಾರದು. ಯಾವ್ದ್ಯಾವ್ದು? ಕಪ್ಪು ಬಣ್ಣದ ರಾಖಿಯನ್ನ ಕಟ್ಟಬಾರದು. ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಕಪ್ಪು ಬಣ್ಣದ ರಾಖಿಯನ್ನ ಕಟ್ಟಿದ್ರೆ ನಕಾರಾತ್ಮಕತೆಯ ಸಂಕೇತವೆಂದು ಪರಿಗಣಿಸಲಾಗ್ತಕ್ಕಂಥದ್ದು. ಇದರಿಂದ ಕಪ್ಪು ದಾರದ ರಾಖಿಯನ್ನ ಕಟ್ಟಲೇಬಾರದು. ಇದು ನಿಮ್ಮ ಗಮನದಲ್ಲಿ ಇರಲಿ. ಇನ್ನು ದೇವರ ಚಿತ್ರ ಇರ್ತಕ್ಕಂಥ ರಾಖಿ, ದೇವರ ಚಿತ್ರ ಇರುವಂತಹ ರಾಖಿಯನ್ನ ಕೈಗೆ ಕಟ್ಟಿದ ನಂತರ ಅವುಗಳನ್ನು ತೆಗೆದು ಅಲ್ಲಿ ಇಲ್ಲಿ ಎಸೆಯುವಂತಹ ಸಾಧ್ಯತೆಗಳಿರ್ತದೆ. ದೇವರಿಗೆ ಅಗೌರವವನ್ನು ತೋರಿಸಿದಂತಾಗತ್ತೆ. ಹಾಗಾಗಿ ದೇವರ ಚಿತ್ರ ಇರ್ತಕ್ಕಂಥ ರಾಖಿಯನ್ನ ಕಟ್ಟಲೇಬಾರದು. ಇದರ ಬಗ್ಗೆ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ಈ ತುಂಡಾಗಿರುವಂತಹ ರಾಖಿಯನ್ನ ಕಟ್ಟಬಾರದು. ಆಲ್ರೆಡಿ ನೀವು ಕಟ್ಟುವಾಗ ಅದನ್ನ ಮುಕ್ಕಾಗಿರುವಂಥದ್ದು, ಹರಿದಿರುವಂಥದ್ದು, ತುಂಡಾಗಿರುವಂಥದ್ದು ಇಂಥ ರಾಖಿಯನ್ನ ಕಟ್ಟಬಾರದು. ಯಾವುದೇ ಕಾರಣಕ್ಕೂ ಕಟ್ಟಬಾರದು. ಯಾಕಂತಂದ್ರೆ ಮುರಿದ ಅಥವಾ ತುಂಡಾದ ರಾಖಿಯನ್ನ ಕಟ್ಟಿದ್ರೆ ಕೆಲವೊಂದು ಅಶುಭವಾಗಿರ್ತಕ್ಕಂಥ ಸಂಕೇತ ಅನ್ನುವಂಥದ್ದು ಇದು ನಿಮ್ಮ ಗಮನಕ್ಕಿರಬೇಕು. ಇನ್ನು ರಕ್ಷಾಬಂಧನೆಯು ಪ್ರೀತಿಯ ಬಂಧನವನ್ನ ಬಲಪಡಿಸ್ತಕ್ಕಂಥ ಹಬ್ಬವಾಗಿರುವಂಥದ್ರಿಂದ ಶುಭ ಮುಹೂರ್ತದಲ್ಲಿ ಸೂಕ್ತವಾದ ರಾಖಿಯನ್ನ ಕಟ್ಟಬೇಕಾಗತ್ತೆ. ಕಟ್ಟಿದ್ರೆ ಈ ಹಬ್ಬ ಪರಿಪೂರ್ಣ ಆಗುತ್ತೆ. ಇನ್ನು ಯಾವ ಸಮಯದಲ್ಲಿ ಈ ವರ್ಷ ನೀವು ಯಾವ ಸಮಯದಲ್ಲಿ ಈ ರಾಖಿಯನ್ನು ಕಟ್ಟಬೇಕು ಅನ್ನೋದ್ರ ಬಗ್ಗೆ ಮತ್ತೆ ಯಾವ ದಿನಾಂಕ, ಸಹಜವಾಗಿ ಈ ವರ್ಷ 2025ರಲ್ಲಿ ರಕ್ಷಾ ಬಂಧನ ಆಗಸ್ಟ್ 9ನೇ ತಾರೀಕು ಶನಿವಾರದಂದು ಆಚರಿಸಲಾಗ್ತಕ್ಕಂಥದ್ದು. ರಾಖಿ ಕಟ್ಟಲಿಕ್ಕೆ ಶುಭ ಮುಹೂರ್ತ ಇರುವಂಥದ್ದು ಬೆಳಿಗ್ಗೆ 5:47ರಿಂದ ಮಧ್ಯಾಹ್ನ 1:24 ಶುಭ ಮುಹೂರ್ತ ಇರುತ್ತೆ. ರಾಖಿ ಕಟ್ಟಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಮುಹೂರ್ತ. ಈ ಸಂದರ್ಭದಲ್ಲಿ ಭದ್ರಾಕಾಲ ಇರೋದಿಲ್ಲ, ಒಳ್ಳೆ ಮುಹೂರ್ತ ಇರುತ್ತೆ. ಈ ಸಂದರ್ಭದಲ್ಲಿ ಭಕ್ತಿಯಿಂದ ಒಂದು ಶುದ್ಧತೆಯಿಂದ ರಾಖಿಯನ್ನ ಕಟ್ಟಿ ಖಂಡಿತವಾಗಿಯೂ ಒಳ್ಳೇದಾಗುತ್ತೆ. ಒಳ್ಳೆ ಫಲಗಳು ಸಿಗಲಿ, ಸಹೋದರ ಸಹೋದರರಿಗೆ ಒಳ್ಳೇದಾಗ್ಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.